ಮಾಂಸ ಎಲ್ಲ ಬಂದ್ಬಿಡುತ್ತೆ, ಎಳ್ಕೋಬೇಡಿ. ಬೆಡ್ಶೀಟ್ ಸಮೇತ ಡಾಕ್ಟರ್ ಕರ್ಕೊಂಡು ಹೋಗಿ. ಡಾಕ್ಟರ್ ಬೆಡ್ಶೀಟ್ ಹಂಗೆ ಎಳೆಯಲ್ಲ, ಅನಸ್ತಿಷಿಯಾ ಪೇನ್ ಕಿಲ್ಲಿಂಗ್ ಎಲ್ಲ ಕೊಟ್ಬಿಟ್ಟು ಆ ಕತ್ರಿ ತೊಗೊಂಡು ಬೆಡ್ಶೀಟ್ನ ಸಣ್ಣ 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 ಚೂರು ಮಾಡಿ ಚೂರು ಮಾಡಿ ಚೂರು ಮಾಡಿ 150 ಬೆಡ್ಶೀಟ್ ಸಾಯ್ತಿರಲ್ಲ, ತಗೊಳ್ರಿ ಬಲ್ಕೊ ಹೋಗ್ರಿ ಮನೆಗೆ. ಬೆಡ್ಶೀಟ್ ಎಳ್ಕೊಳಕು ಪ್ರಾಣ ಕಾಪಾಡಿದಿರ ಅವಳು. ಆ ಹುಡುಗಿ ಅಪ್ಪ ನಿಮಗೆ 10 ಬೆಡ್ಶೀಟ್ ಫ್ರೀ ಕೊಡ್ತಾರೆ, ನಂದು ಬೆಡ್ಶೀಟ್ ಎಳ್ಕೋಬೇಡಿ, ಮಾಂಸ ಬಂದ್ಬಿಡುತ್ತೆ. ಹಾಗೆ ಅವರು ಏನು ಮಾಡಲ್ಲ, ಅನಸ್ತಿಷಿಯಾ ಕೊಟ್ಟು ಪೇನ್ ಕಿಲ್ಲಿಂಗ್ ಕೊಟ್ಟು ಆ ಬಟ್ಟೆನ ಚೂರು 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 ಮಾಡಿ ಜೋರಾಗಿ ತೆಗಿತಾರೆ. ಆಮೇಲೆ ಬೇಕಾದ್ರೆ ಜೆಲ್ ಹಾಕ್ತಾರೆ ಕೂಲ್ ಆಗೋಕ್ಕೆ. ಒಂದು ಹೆಂಗಸ್ಗೆ ಮುಖ ಸುಟ್ಟೋಯ್ತು, ಅಡುಗೆ ಮಾಡ್ಬೇಕಾದ್ರೆ ಮುಖ ಸುಟ್ಟೋಯ್ತು. ತಕ್ಷಣ ಏನ್ ಮಾಡಿದ್ಲು ಗೊತ್ತಾ ಅವಳು? ಫ್ರಿಜ್ ಡೋರ್ ಓಪನ್ ಮಾಡಿದ್ಲು, ಮುಖ ಹಂಗೆ ಇಟ್ಟು, ಐಸ್ ಹಾಕ್ಬಾರ್ದು, ಸುಮ್ಮನೆ ಫ್ರಿಜ್ ಡೋರ್ ಓಪನ್ ಮಾಡಿ ಹಿಂಗೆ ಇಟ್ಟು, ಕೋಲ್ಡ್ ವೇವ್ಸ್ ಎಲ್ಲ ಕೂಲ್ ಆಗೋಯ್ತು. ಮುಖ ಎಲ್ಲ ಕಜ್ಜಿ ಥರ ಆಗೋಯ್ತು, ಕರ್ರಗಾಗೋಯ್ತು. ಪರವಾಗಿಲ್ಲ, 6 ವಾರ ಅವಳು ನೋಡೋಕ್ಕೆ ಆಗಿಲ್ಲ, ಪರವಾಗಿಲ್ಲ. 6 ವಾರ ಆದ್ಮೇಲೆ ಹೊಸ ಚರ್ಮ ಬೆಳೀತು. ಯಾರಾದ್ರೂ ಮುಖ ಸುಟ್ಟೋಗಿದೆ ಅಂದ್ರೆ ಸುಳ್ಳು ಅಂತ ಹೇಳ್ಬೇಕು, ಆ ಲೆವೆಲ್ಗಾಗತ್ತೆ. ಕೂಲ್ ಮಾಡಿ ಈ ಮನುಷ್ಯ ನೋಡಿ, ಇವನು ಹಂಗೆ ಆಗಿದ್ದು, ಸುಟ್ಟೋಯ್ತು. ತಕ್ಷಣ ಕೂಲ್ ಮಾಡೋದ್ರಿಂದ 6 ವಾರ ಆದ್ಮೇಲೆ ಒರಿಜಿನಲ್ ಚರ್ಮ ಬೆಳೀತು. ಸೊ ಫಸ್ಟ್ ಏಡ್ ಅದು ಬಹಳ ಇಂಪಾರ್ಟೆಂಟ್.
ಅಂದ್ರೆ ನಮ್ಮ ಕಡೆಯಿಂದ ಸುಮಾರು ಹಳ್ಳಿ ಕಡೆಯಿಂದ ಬರ್ತಕ್ಕಂಥ ಹುಡುಗರು ಈಗ ಅಕಸ್ಮಾತ್ ಹೊಲದ ಹತ್ರ ಅಲ್ಲಿ ಇಲ್ಲಿ ಹೋಗಿರ್ತಾರೆ, ಅವ್ರಿಗೆ ಏನಾದ್ರು ಸ್ನೇಕ್ ಕಚ್ತು,
ಹೌದು. ಯಾರಿಗಾದ್ರೂ ಹಾವು ಕಚ್ಚಿಬಿಟ್ರೆ ಎಲ್ಲ ಹಾವುಗಳು ವಿಷ ಅಲ್ಲ, 4-5 ವೆರೈಟಿ ಮಾತ್ರ ವಿಷದ ಹಾವುಗಳು. ನಾಗರಹಾವು, ಕಾಳಿಂಗ ಸರ್ಪ, ಮಂಡಲ ಹಾವು, ಮತ್ತೆ ಬಾಲದಿಂದ ಹೊಡೆಯುತ್ತೆ ವೈಪರ್, 4-5 ವೆರೈಟಿ ಅಷ್ಟೇ. ಯಾರಿಗಾದ್ರೂ ನಾಗರಹಾವು ಕಚ್ಚು ಅಂತ ಇಟ್ಕೊಳ್ಳಿ, ನೀವು ಹೋಗಿ ನೋಡಿದ್ರೆ ಏನಮ್ಮ ನಾಗರಹಾವು ಕೈಲಿ ಕಚ್ಚಿಸ್ಕೊಂಡ್ಬಿಟ್ಯಾ, ಅಟ್ಟೆ ಹುಡುಗರು ನೀನು ಅಂತ ಹೇಳಿದ್ರೆ ನೀವು ಹೇಳೋ ಡೈಲಾಗ್ ಸತ್ತೋಗ್ತಾರೆ. ನಾಗರಾವೇ ಕಚ್ಚಿದ್ರು ನಾಗರಾವ್ ಹೆಸರೇ ಹೇಳಬಾರ್ದು. ಏಯ್ ಏನು ಹಾವು ಕಟ್ಟು ಹಾವು ಕಟ್ಟು ಅಂತ ಮಾತಾಡ್ತಾ ಇದ್ದಾರೆ ನೋಡ, ಹೋಗ್ತಾ ಇದೆ ನೋಡ, ಸುಳ್ಳು ಹೇಳಿ ಅದು ಹೋಗ್ತಾ ಇದೆ ನೋಡ, ನೀರು ಹಾವು ಕಣ, ಮೊನ್ನೆ ಮಳೆ ಬಂತಲ್ಲ ಕೊಚ್ಕೊಂಡ್ ಬಂದಿರೋ ನೀರು ಹಾವು ಕಚ್ಚಿದೆ ಇಲ್ಲ ಅಂತಿಲ್ಲ, ಏನು ವಿಷಯ ಇಲ್ಲ, ನಾನು ಕಾಪಾಡ್ತೀನಿ ಅಂತ ಸುಳ್ಳು ಹೇಳ್ಬೇಕು. ಏನ್ ಸರ್ ಸುಳ್ಳು ಹೇಳೋದೆಲ್ಲ ಹೇಳ್ಕೊಡ್ತೀರಾ ಅಂದ್ರೆ ಹೌದು, ಇದು ಒಳ್ಳೇದಾಗತ್ತೆ ಅಂದ್ರೆ ಸುಳ್ಳು ಹೇಳ್ಬೇಕು. ಸಂಸ್ಕೃತದಲ್ಲಿ ಒಂದು ವಾಕ್ಯ ಇದೆ, ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಂ ಅಪ್ರಿಯಂ. ಸತ್ಯಂ ಬ್ರೂಯಾತ್ ಸತ್ಯ ಹೇಳ್ಬೇಕು ಕರೆಕ್ಟ್, ಪ್ರಿಯಂ ಬ್ರೂಯಾತ್ ಪ್ರಿಯವಾದ ವಿಷಯ ಹೇಳ್ಬೇಕು ಅದು ಕರೆಕ್ಟ್, ನ ಬ್ರೂಯಾತ್ ಸತ್ಯಂ ಅಪ್ರಿಯಂ ಅಪ್ರಿಯವಾದ ಸತ್ಯ ಹೇಳ್ಬಾರ್ದು. ಅವ್ನು ಏನ್ ಮಾಡ್ಬೇಕಪ್ಪ ಅಂದ್ರೆ ಹಾವು ಕಚ್ಚಿದ ತಕ್ಷಣ ಧೈರ್ಯ ಕೊಡಿ, ನಾನು ಇದೀನಿ ಕಣೋ, ಹೆದರ್ಕೋಬೇಡ ಕಣೋ, ಧೈರ್ಯಕ್ಕೆ ಅರ್ಧ ಬದುಕೊಂಡ್ಬಿಡ್ತಾನೆ. ನೀರು ಹಾವು ಕಣೋ ಅಂತ ಸುಳ್ಳು ಹೇಳಿ, ಯಾವ ಜಾಗ ಹಾವು ಕಚ್ಚಿರುತ್ತೆ ಮೇಲ್ಗಡೆಗೆ, ಕಾಲು ಕಚ್ಚಿದ್ರೆ ಮೇಲ್ಗಡೆಗೆ, ಕೈ ಕಚ್ಚಿದ್ರೆ ಮೇಲ್ಗಡೆಗೆ, ಗಟ್ಟಿಯಾಗಿ ಒಂದು ಹಗ್ಗ ಕಟ್ಟಿ. ಕರೆಕ್ಟಾಗಿ ಫಸ್ಟ್ ಏಡ್ ಭಾಷೆ ಹೇಳ್ಬೇಕಂದ್ರೆ ಟೋರ್ನಿಕೆ ಅಂತ ಹೇಳ್ತಾರೆ. ಫಸ್ಟ್ ಏಡ್ ಬಾಕ್ಸ್ ಟೋರ್ನಿಕೆ ಅಂತ ಇರುತ್ತೆ, ಅದು ಕಟ್ಟಿ. ಗೊತ್ತಿಲ್ಲ ಸರ್ ಅಂದ್ರೆ ಕರ್ಚೀಫ್ ಕಟ್ಟಿ, ಹಗ್ಗ ಕಟ್ಟಿ. ಹಳೆಯ ಕಾಲದಲ್ಲಿ ಏನ್ ಮಾಡೋರು, ವಿಷ ಕಚ್ಚಿರೋ ಜಾಗನ ಟಿ ಶೇಪಲ್ಲಿ ಬ್ಲೇಡಲ್ಲಿ ಕುಯ್ದ್ಬಿಟ್ಟು ರಕ್ತ ಎಲ್ಲ ಆಚೆ ತರ್ತಾ ಇದ್ರು. ಬೈ ಚಾನ್ಸ್ ಹಂಗೆ ಮಾಡುವಾಗ ವೇನ್ಸ್ ರಕ್ತನಾಳ ಕಟ್ ಮಾಡಿಬಿಟ್ರೆ ನಮ್ಮ ದೇಹದಲ್ಲಿ 5ರಿಂದ 5.5 ಲೀಟರ್ ರಕ್ತ ಇದೆ, ಅಷ್ಟು ಹೊಟ್ಟೋಗುತ್ತೆ, ನಿಲ್ಸಕ್ಕಾಗಲ್ಲ. ಬ್ಲೇಡಲ್ಲಿ ಕಟ್ ಮಾಡಿ ವಿಷ ತೆಗೆಯೋದನ್ನ ನಾನು ಒಪ್ಪಲ್ಲ. ಇನ್ ಕೆಲವು ಏನ್ ಮಾಡೋರು ಮಾಡ್ತಾ ಇದ್ದೆ, ನಾನು ಸತ್ತೋದೆ, ಅವ್ನು ಬದುಕೊಂಡ್ಬಿಟ್ಟ. ಅವನ ಕೈಯಲ್ಲಿ ವಿಷ ನಾನು ತೆಗೆದೆ ಬಾಯಿಂದ, ನಾನೆಲ್ಲ ನುಂಗ್ಬಿಟ್ಟೆ, ನಾನು ಸತ್ತೆ, ಅವನು ಬದುಕೊಂಡ, ಅದು ಒಪ್ಪಲ್ಲ. ಇನ್ ಕೆಲವ್ರು ಏನ್ ಮಾಡೋರು ಹಳೆ ಕಾಲದಲ್ಲಿ ಹಳ್ಳಿಯವರು, ಒಂದು ಕೋಳಿ ಹಿಡ್ಕೊಂಬರೋಣ, ನಾನು ಕೋಳಿ ಹಿಡ್ಕೊಂಬಂದು ಕೋಳಿ ಹಿಂಭಾಗನ ಇಟ್ರೆ ಕಚ್ಚಿರೋ ಜಾಗಕ್ಕೆ ಅದು ಹಂಗೆ ಸಕ್ ಮಾಡ್ಬಿಟ್ಟು ಕೋಳಿ ಸತ್ತೋಗುತ್ತೆ, ಅವ್ನು ಬದುಕೋತಾನೆ ಅಂತ ಇದ್ರು. ಕೋಳಿ ಎಲ್ಲಿಂದ ಹಿಡ್ಕೊಂಬರೋಣ, ಕೋಳಿ ಈಸಿಯಾಗಿ ಸಿಕ್ಬಿಡುತ್ತಾ, ಪುರ್ರ ಅಂತ ಆರೋಗಲ್ವಾ, ಇವೆಲ್ಲ ಬೇಡ. ಆಂಟಿವೆನಮ್ ಇದೆ ನಮ್ಮಲ್ಲಿ. ಎಲ್ಲ ಫ್ಯಾಕ್ಟ್ರಿಗಳಲ್ಲಿ, ಎಲ್ಲ ಹಾಸ್ಪಿಟ್ಲಲ್ಲಿ ಒಂದು ಔಷಧಿ ಇದೆ, ಆಂಟಿ ವೆನಮ್ ಅಂತ. ವೆನಮ್ ಅಂದ್ರೆ ವಿಷ, ಹಾವಿನ ವಿಷದಿಂದಲೇ ಮಾಡಿರೋ ಔಷಧಿ ಅದು ಆಂಟಿ ವೆನಮ್. 400 ರೂಪಾಯಿ ಅಷ್ಟೇ ಬಾಟ್ಲು. ಎಲ್ಲ ಹಾಸ್ಪಿಟಲ್ ಇರುತ್ತೆ, ಗೌರ್ಮೆಂಟ್ ಪ್ರೈವೇಟ್ ಅಲ್ಲಿ. ಹಾವು ಕಚ್ಚಿರೋನ್ನ ಹಾಸ್ಪಿಟಲ್ ಕರ್ಕೊಂಡೋಗಿ, ದೂರ ಇದೆ 2 ಅವರ್ ಅಂದ್ರೆ 2 ಅವರ್ ತನಕ ಟೈಟಾಗಿ ಕಟ್ಟಿದ್ರೆ ಅದನ್ನ ರಕ್ತನೇ ಹರಿಯಲ್ಲ, ಬ್ಲೂ ಆಗ್ಬಿಡುತ್ತೆ ಕೈ.
ಯಾವ ಕ್ಯಾಂಟೀನಿಗೆ
ಈ ಕೈಯೇ ಕಟ್ ಮಾಡ್ಬೇಕಾಗತ್ತೆ.
5 ನಿಮಿಷ ಬಂದೆ.
15 ನಿಮಿಷಕ್ಕೊಂದು ಲೂಸ್ ಮಾಡಿ ಅವ್ನು ಮಲ್ಕೊಳಕ್ ಬಿಡಬೇಡಿ, ಮಾತಾಡ್ತಾನೇ ಇರಿ. ಏನೇನೋ ಮಾತು, ಸಂಬಂಧ ಇಲ್ಲರೋ ಮಾತ್ರ ಮಾತಾಡ್ತಾನೇ ಇರಿ, ಅವ್ನು ಮಲಗಬಾರ್ದು ಅಷ್ಟೇ. ಏನೋ ಹೆಂಗಿದ್ಯೋ, ಏನಾಯ್ತಮ್ಮ, ಹಾವು ಕಚ್ತಾ, ಏ ನೀರು ಹಾಕೋಣ, ಹಾ ಮದುವೆ ಆಯ್ತೇನೋ, ಏ ಹೋಗಲು ಹಾವು ಕಚ್ಚಿ ಸಾಯ್ತಾ ಇದ್ದೀನಿ, ಮದುವೆ ಆಯ್ತಾ ಅಂತ ಕೇಳ್ತಾರೆ. ಇಲ್ಲ ಹೇಳಮ್ಮ, ಮದುವೆ ಆಯ್ತೇನೋ, ಏ ಇಲ್ಲ ಕಣ, ಮಕ್ಕಳಾಗಿದೇನೋ, ಮದುವೆನಾಗಿಲ್ಲ, ಏನೋ ಮಕ್ಕಳಾಗದೆ ಅಂತ ಕೇಳ್ತಾ ಇದ್ದೇನೋ, ಏನೇನೋ ಮಾತಾಡ್ಕೊಂಡು ಹೋಗ್ತಾ ಇದ್ದೆ. ಪರವಾಗಿಲ್ಲ, ಮಲಗಬಾರ್ದು ಅಷ್ಟೇ. 2 ಅವರ್ಸ್ ಟೈಮ್ ಇದೆ, ಮಾತು ನಂಬಿ ದಯವಿಟ್ಟು. ಹಾವು ಕಚ್ಚಿದ ತಕ್ಷಣ ಹೂ ನೊರೆ ಬಂದು ಸತ್ತೋಗ್ತಾರೆ ಪಿಕ್ಚರ್ನಲ್ಲಿ, ಸುಳ್ಳದು. 2 ಅವರ್ ಟೈಮ್ ಇದೆ, 2 ಅವರ್. ಲೈವ್ ಎಕ್ಸಾಂಪಲ್ ಕೊಡ್ತೀನಿ ಆಮೇಲೆ. ನಮ್ಮ ಕಸಿನ್ ಅಜ್ಜಿ 72 ವರ್ಷ, ಹಾವು ಕಚ್ಬಿಡ್ತಾ ಅವಳಿಗೆ, ಹಾವೊಂದು ಗೊತ್ತಿಲ್ಲ, ಚಾಪೆ ಮೇಲೆ ಮಲಗೋದು ಅವಳು, ಏನೋ ಕಚ್ಬಿಡ್ತು, ಚಂದ್ರು ಏನೋ ಕಚ್ಬಿಡ್ತು ಕಣೋ ರಾತ್ರಿ 10 ಗಂಟೆಗೆ. ಎಲ್ಲ ಲೈಟ್ ಆನ್ ಮಾಡಿ ನೋಡ್ತಾರೆ, ಎಲ್ಲರೂ ಹುಡುಕ್ತಾರೆ ಮನೆಯವ್ರ ಮೊಮ್ಮಕ್ಕಳೆಲ್ಲ, ಏನಾಯ್ತು ಏನೋ, ಯಾರಿಗೂ ಏನು ಗೊತ್ತಾಗ್ತಿಲ್ಲ. ಅವಳು ಅಜ್ಜಿನೂ ಈ ಉಜ್ಕೊಂಡು ಉಜ್ಕೊಂಡು ಏನೋ ಕಚ್ಬಿಡ್ತು ಕಣ, ಏನೋ ಕಚ್ಬಿಡ್ತು ಕಣ, ಗೊತ್ತಾನ ಅಥವಾ ಜೇನುಹುಳನ ಅಂತ ನೋಡ್ತಾ ಇದೆ. ಅಷ್ಟ್ರಲ್ಲಿ ಏನೋ ಶಬ್ದ ಆಯ್ತು. ನನ್ನ ಕಸಿನ್ ಚಂದ್ರು ಕಬೋರ್ಡ್ ತೆಗೆದು ಹಿಂಗಂತಾನೆ ಹಾವು ನೋಡ್ದ, ಹಾವು ಅಂದ್ಬಿಟ್ಟು ಬಾಲ್ ಹಾಕ್ಬಿಟ್ಟ. ಅಲ್ಲಿವರೆಗೂ ಅಜ್ಜಿ ಓಡಾಡ್ತಾ ಇದ್ದವಳು ಹಾವು ಅಂತ ಬಿದ್ದೋಗ್ಬಿಟ್ರು. ಸೈಕಾಲಜಿ, ಸೈಕಾಲಜಿ ಮನಸ್ಸು. ಹಾವು ಅಂತ ಗೊತ್ತಿಲ್ಲದಿರೋ ಅವಳೇ ಓಡಾಡ್ತಾ ಇದ್ದವಳು ಯಾವಾಗ ಹಾವು ಅಂತ ಶಬ್ದ ಕಿವಿ ಕೇಳಿಸ್ಕೊ ಬಿದ್ದೋಗ್ಬಿಟ್ರು, ಅನ್ಕಾನ್ಶಿಯಸ್. ಕರ್ಕೊಂಡೋದ್ರು ಆಸ್ಪತ್ರೆಗೆ, ಅವ್ರಿಗೆ ಫಸ್ಟ್ ಏಡ್ ಮಾಡಕ್ ಬರ್ತಿಲ್ಲ, ಮಲಗಿಸ್ಬಿಟ್ಟಲ್ಲ. ಅವ್ರ ಬ್ಯಾಡ್ ಲಕ್ಗೆ 2 ಅವರು ಯಾವ ಹಾಸ್ಪಿಟಲ್ ಔಷಧಿ ಇಲ್ಲ.
10 ಗಂಟೆಗೆ ಆಗಿದ್ದು 12 ಗಂಟೆಗೆ ಕನಕಪುರ ರೋಡಲ್ಲಿ ಯಾವುದೋ ಒಂದು ಹಾಸ್ಪಿಟಲಲ್ಲಿ ಆಂಟಿವೆನಮ್ ಇತ್ತು, ಕೊಟ್ಟರು, ಬದುಕಿದಾಳೆ ಇವತ್ತಿಗೂ. ನಾವು ನೋಡಕ್ ಹೋದಾಗೆಲ್ಲ ಆಯ್ತು, ಆಂಟಿ ಅಜ್ಜಿ ಅಜ್ಜಿ ತೋರಿಸಿ ತೋರಿಸಿದ್ದೀನಿ, ಇಲ್ಲಿ ಎರಡು ಹಲ್ ಮಾರ್ಕ್ ಬಿದ್ದಿದೆ. 2 ಅವರ್ ಬದುಕಿದಾಳೆ, ಲೆಕ್ಕ ಹಾಕೊಳ್ಳಿ, ಮುದುಕಿನೇ ಬದುಕಿದಾಳೆ ಅಂದ್ರೆ. ಸುಮ್ಮನೆ ಪಿಕ್ಚರಲ್ಲಿ ತೋರಿಸ್ತಾರೆ, ಯಾವಾಗ ಕಚ್ಚಿದ ತಕ್ಷಣ ನೊರೆ ಬರುತ್ತೆ, ಸತ್ತೋಗ್ತಾರೆ. ಇಲ್ಲ, 2 ಅವರ್ ಟೈಮ್ ಇದೆ, ಹಾಸ್ಪಿಟಲ್ ಕರ್ಕೊಂಡೋಗಿ ಆಂಟಿವೆನಮ್ ಇಂಜೆಕ್ಷನ್ IV fluid ಅಲ್ಲಿ ಕೊಡ್ತಾರೆ, ಬದುಕ್ಬೋದು. ಇನ್ನೊಂದು ಪ್ರಶ್ನೆ ಕೇಳ್ಬೋದು, ಸರ್ ಹಾವು ಒಬ್ಬರು ಕಚ್ಚಿ ಇನ್ನೊಬ್ಬರು ಕಚ್ಚಿದ್ರೆ ಅವರು ಸತ್ತೋಗ್ತಾರ ಸರ್? ಇಲ್ಲ. ಹಾವು ಮೆಕ್ಯಾನಿಸಮ್ ಹೆಂಗಿದೆಯಪ್ಪ ಅಂದ್ರೆ, ಯಾರಿಗಾದ್ರೂ ಕಚ್ಚಿದ್ರೆ 2 ಹಲ್ ಮಾರ್ಕ್ ಬೀಳುತ್ತೆ, ಟ್ವಿಸ್ಟ್ ಮಾಡುತ್ತೆ ಗಂಟಲ್ನ, ಫುಲ್ ವಿಷ ಉಗುಳ್ಬೇಕು ಖಾಲಿ ಆಗೋರ್ಗು. ಇವನೊಂದ್ ಸ್ವಲ್ಪ, ಇವನೊಂದ್ ಸ್ವಲ್ಪ, ಇವನೊಂದ್ ಸ್ವಲ್ಪ, ಇವನೊಂದ್ ಸ್ವಲ್ಪ ಕೊಡೋ ಮೆಕ್ಯಾನಿಸಮ್ ಇಲ್ಲ ಹಾವಿಗೆ. ಕಚ್ಚಿದ ತಕ್ಷಣ ಹಲ್ಲು ಊರುತ್ತೆ, ತಿರುಗಿಸುತ್ತೆ, ಇಲ್ಲಿ ಚೀಲದಲ್ಲಿ ವಿಷ ಇರುತ್ತೆ, ಅಟ್ಟು ಉಗುಳುತ್ತೆ. ಮತ್ತೆ ವಿಷ ತುಂಬ್ಕೋಬೇಕಾದ್ರೆ 24 ಗಂಟೆ ಬೇಕು. ತಮಿಳುನಾಡಲ್ಲಿ ಬಹಳ ಜನ ಹಾವು ಹಿಡಿಯೋರು ಇದ್ದಾರೆ. ಹಾವು ಹಿಡಿತಾರೆ, ವಿಷ ಕಕ್ಕಿಸ್ತಾರೆ, ಬಿಟ್ಬಿಡ್ತಾರೆ. 5,000 ರೂಪಾಯಿ ಹಾವಿನ ವಿಷಕ್ಕೆ ದುಡ್ಡು. ನೀವು ಹಿಡಿಯೋಕೆ ಹಿಡೀರಿ, ಕಾಸು ಮಾಡ್ಕೊಂಡು ಗೊತ್ತಿದ್ರೆ ಹಿಡೀರಿ, ಇಲ್ಲ ಅಂದ್ರೆ ಎಲ್ಲ ಕಂಪ್ನಿ ಸೆಕ್ಯೂರಿಟಿ ಹಿಡಿತಾರೆ. ಹಿಡಿಬೇಕಾದ್ರೆ ಉದ್ದದ್ದು ಚಿಮಟ ತರ ಇರುತ್ತೆ, ಗಂಬು ಇದೆ ನಿಮ್ಮ ಹತ್ರ, ಗಂಬೂಟ್ ಹಾಕೋಬೇಕು, ಗ್ಲೌಸ್ ಹಾಕೋಬೇಕು, ಉದ್ದ ಚಿಮಟ ಉದ್ದ ಕೋಲ್ ತರ ಇರುತ್ತೆ. ಹಾವನ್ನ ಸಾಯಿಸಬಾರ್ದು, ಕುತ್ತಿಗೆ ಹತ್ರ ಹಿಡ್ಕೋಬೇಕು. ಹಿಡ್ಕೊಂಡು ಬ್ಯಾಗ್ಗಳಿಗೆ ಹಾಕ್ಬಿಟ್ಟು ಬಾಯಿ ಕಟ್ಬಿಟ್ಟು ದೂರ ತಗೊಂಡು ಕಾಡಿಗೆ ಬಿಡಬೇಕು. ಸಾಯಿಸಿದ್ರೆ ಜೈಲ್ಗೆ ಹೋಗ್ತೀರಾ. ಬಟ್ ಎಲ್ಲರೂ ಮಾಡಬೇಡಿ, ಯಾರು ನ್ಯಾಕ್ ಇದೆ, ಟ್ರೈನಿಂಗ್ ಇದೆ ಅವರು safety ಗೆ ಗ್ಲೌಸ್ ಹಾಕೊಳ್ಳಿ, ಗಂಬೂಟ್ ಹಾಕೊಳ್ಳಿ, ಕನ್ನಡಕ ಇದ್ರೆ ಹಾಕೊಳ್ಳೋದು ಎಗರ್ಬಿಡುತ್ತೆ. ಲಾಸ್ಟ್ ಪಾಯಿಂಟ್, ರೀಸೆಂಟ್ ಆಗಿ ಒಬ್ಬ ಉರಗ ತಜ್ಞ ಎಕ್ಸ್ಪರ್ಟ್ ಸಾವಿರಾರು ಹಾವು ಹಿಡಿದಿದ್ದಾನೆ. ಮೊನ್ನೆ ಟಿವಿಲಿ ನೋಡಿದೆ, ಒಂದು ಹಾವು ಹಿಡಿದು ಕಾಪಾಡಿದಾನೆ, ಬ್ಯಾಗ್ ಹಾಕಿಲ್ಲ, ಮೈ ಮೇಲೆ ಪೊರೆ ಬಿಡುತ್ತಲ್ಲ, ಪೊರೆ ಹೀಗೆ ಎಳೆದಿದ್ದಾನಪ್ಪ. ಆ ಪೊರೆ ಎಳಿತಾ ಇರ್ಬೇಕಾದ್ರೆ ಯಾವುದೋ ಗ್ಯಾಂದಲ್ಲಿ ಬಿಟ್ಬಿಟ್ಟಿದ್ದಾನೆ, ಕಚ್ಚಿಬಿಡ್ತು. ಸಾವಿರಾರು ಹಾವು ಹಿಡಿದಿದ್ದಾನೆ, ಸತ್ತೋದ. ಯಾವುದೋ ಗ್ಯಾನ್ದಲ್ಲಿ ಪೊರೆ ಎಳಿತಾ ಇರ್ಬೇಕಾದ್ರೆ ಕೈ ಬಿಟ್ಬಿಟ್ಟಿದ್ದಾನೆ, ಹಾವು ಕಚ್ಚಿಬಿಟ್ಟಿದೆ. ಡಾಕ್ಟರ್ ಹತ್ರ ಹೋಗೋದಕ್ಕೆ ಸತ್ತ. ಎಷ್ಟೋ ಜನ ಕಾಪಾಡಿದಾನೆ, ಅವನೇ ಸತ್ತ, ಉರಗ ತಜ್ಞ. ಸೊ ಧೈರ್ಯ ಇದ್ರೆ, ಟ್ರೈನಿಂಗ್ ಇದ್ರೆ ಹಿಡೀರಿ. ಬಟ್ ಅವನ ಥರ ನಾಕಲ್ಲಿ ಹಿಡಿಯೋದು ಬೇಡ. ಗ್ಲೌಸ್ ಹಾಕೊಳ್ಳಿ, ಗಂಬೂಟ್ ಹಾಕೊಳ್ಳಿ, ಹೆಲ್ಮೆಟ್ ಕನ್ನಡಕ ಎಗಿರ್ಬಿಟ್ರೆ ಅಲ್ಲಿ ಕನ್ನಡಕ ಹಾಕೊಳ್ಳಿ, ಚಿಮಟದಲ್ಲಿ ಕತ್ತಿ ಹಿಡ್ಕೊಳ್ಳಿ, ಹಿಡ್ಕೊಳ್ಳತ್ತೆ, ಹಂಗೆ ಅದನ್ನ ಒಳಗೆ ಹಾಕೊಳ್ಳಿ. ಓಕೆನಪ್ಪ, ಸಮಾಧಾನ ಆಯ್ತಾ?
Thank you sir.
ಇನ್ನು ಹೇಳಕ್ ಬೇಕಾದಷ್ಟಿದೆ. ಇನ್ನೊಂದ್ಸತಿ ಶಟ್ ಡೌನ್ ಕೊಟ್ಟಾಗ ನಿಮ್ಮ ಫ್ಯಾಕ್ಟ್ರಿ ಕರೀರಿ, ಆವಾಗ ಬರ್ತೀನ, ಮಧ್ಯದಲ್ಲಿ ಕರೀತಾರೆ ನೋಡೋಣ. ತುಂಬ ಇಂಟ್ರೆಸ್ಟಾಗಿ ಕೇಳಿಸ್ಕೊಂಡ್ರೆ ಭಾಳ ಖುಷಿ ಆಗ್ತಾ ಇದೆ. ಇಷ್ಟು ಜನದ ಹೇಳಕ್ಕೆ ನಮಗೂ ಖುಷಿ. ನೋಡಿ, ಪಿನ್ ಡ್ರಾಪ್ ಸೈಲೆನ್ಸ್, ಒಬ್ಬರು ಎದ್ದಿಲ್ಲ, ನಿದ್ದೆ ಮಾಡಿಲ್ಲ, ಊಟ ಹಪ್ಪಳ ವಾಸನೆ ಬರ್ತಾ ಇದೆ, ತಿರುಗೇ ಇಲ್ಲ ಯಾರು. Thank you very much. ಏನಾದ್ರು ಕೇಳಂಗಿದೆ, ಟೈಮ್ ಇದ್ರೆ ನನಗೇನಿಲ್ಲ. ಇಷ್ಟೊಂದು ಹೇಳ್ತೀನಿ ಅಂತ ಜಂಬ ಹಾಕೊಂಡ್ರೆ ಏನು ಹೇಳೇ ಇಲ್ಲ. ಇರಲಿ.